ಡಿಪಾರ್ಟ್ಮೆಂಟಲ್ ತನಿಖೆ ಆದ ನಂತರ ನಮಗೆ ಏನು ಅಂತ ಗೊತ್ತಾಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಈಗ ಇಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಆಮೇಲೆ ಒಂದು ಕಡೆ ಜನರು ಇವತ್ತು ಸರ್ಕಾರಿ ಭೂಮಿನ, ತುಂಡು ಸರ್ಕಾರಿ ಭೂಮಿಗಾಗಿ ತಮ್ಮ ಊರಲ್ಲಿ ಯಾರಾದ್ರೂ ಸತ್ರೆ ಅವರನ್ನ ಮುಚ್ಚೋದಿಕ್ಕೆ ಬೇಕಾಗಿರುವಂತಹ ತುಂಡು ಸರ್ಕಾರಿ ಭೂಮಿಗಾಗಿ ಜನ ಇವತ್ತು ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಜಿಲ್ಲೆನಲ್ಲಿ, ಗ್ರಾಮದಲ್ಲಿ, ಹಲವಾರು ಊರುಗಳಲ್ಲಿ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇಡೀ ಜಿಲ್ಲೆಯ ಸರ್ಕಾರಿ ಭೂಮಿಯನ್ನ ಕಾಯಬೇಕಾಗಿರ್ತಕ್ಕಂಥ, ರಕ್ಷಣೆ ಮಾಡಬೇಕಾಗಿರುವಂತ, ಕಾಪಾಡಬೇಕಾಗಿರುವಂತಹ ಜನರೇ ಇವತ್ತು ಈ ರೀತಿಯಾಗಿ ಸರ್ಕಾರಿ ಭೂಮಿಯನ್ನ ಯಾರಿಗೋ ಕಳ್ಳರಿಗೆ, ಮೋಸಗಾರರಿಗೆ, ಲೂಟಿಗೋರರಿಗೆ ಮಾರೋದು ಅಂತ ಅಂದ್ರೆ ಇದನ್ನ ಯಾವ ರೀತಿಯಾಗಿ ನಾವು ಗಮನಿಸಬೇಕು? ಮತ್ತೆ ನಮಗೆ ಸಾಮಾನ್ಯ ಜನರಿಗೆ ಈ ರೀತಿಯಾಗಿ ನಮ್ಮನ್ನ ಕಾಯಕ್ಕೆ ಇಟ್ಕೊಂಡಿರುವಂತವರನ್ನೇ ಈ ರೀತಿಯಾಗಿ ನಮ್ಮನ್ನ ಸುಲಿಗೆ ಮಾಡೋದಕ್ಕೆ ನಿಂತಾಗ ನಮಗೆ ಆತಂಕ ಆಗಲ್ವಾ? ನಮಗೆ ಭಯ ಆಗಲ್ವಾ? ನಮಗೆ ಇವರು ಯಾವ ರೀತಿಯಾಗಿ ನ್ಯಾಯ ಕೊಡಿಸ್ತಾರೆ? ಮತ್ತೆ ಇಷ್ಟೆಲ್ಲ ಆರೋಪ ಇರುವಂತಹ ಶುಭ ಕಲ್ಯಾಣ್ ಅವರು ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ, ಮುಂದಿನ ದಿನ ಅಲ್ಲ, ಸದ್ಯಕ್ಕೆ ಇಲ್ಲಿ ಜಿಲ್ಲಾಧಿಕಾರಿಯಾಗಿ ಇಷ್ಟೆಲ್ಲ ಆರೋಪಗಳಿದ್ದಾಗಲೂ ಮುಂದುವರಿತಾ ಇರುವಂತಹ ಶುಭ ಕಲ್ಯಾಣ್ ಅವರು ಇನ್ನ ಎಷ್ಟೆಲ್ಲ ಅನಾಹುತಗಳನ್ನ ಮಾಡ್ಬೋದು. ನಾನಾಗ್ಲೇ ಹೇಳ್ದಂಗೆ ಇವರಿಗೆ ತಮ್ಮ ಈ ಸಿಗ್ನೇಚರ್ ಅನ್ನ ಏನು ಭದ್ರವಾಗಿ ಕಾಪಾಡುವಂತ ಸೆಕ್ಯೂರಿಟಿ ಇಲ್ಲ ಅಂತ ಅಂದ್ರೆ ಅದು ಅವರ ಅದಕ್ಷತೆಯನ್ನ ತೋರಿಸುತ್ತೆ, ಅಸಮರ್ಥತೆಯನ್ನ ತೋರಿಸುತ್ತೆ. ಕನಿಷ್ಠ ನೀವು ಸರ್ಕಾರದವರು ಇವತ್ತು ಗಮನಿಸಬೇಕಾಗಿರೋದು, DC ಶುಭ ಕಲ್ಯಾಣ್ ಅವರದು, ಅವರು ತಪ್ಪು ಮಾಡಿಲ್ಲ ಅಂತ ಅಂದ್ರೂ ಇಡೀ ಪ್ರಕರಣದಲ್ಲಿ ಅವರ ಅದಕ್ಷತೆ ಮತ್ತು ಅಸಮರ್ಥತೆ ಎದ್ದು ಕಾಣ್ತಾ ಇದೆ. ಇವರು ಒಬ್ರು ಅದಕ್ಷ ಮತ್ತೆ ಅಸಮರ್ಥ ಜಿಲ್ಲಾಧಿಕಾರಿ ಆಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ನಾನು ಒಬ್ಬ ಜಿಲ್ಲೆಯ ಪ್ರಜೆಯಾಗಿ ನನ್ನ ಜಿಲ್ಲೆಯನ್ನ ಕಾಪಾಡುವಂತಹ ಕೆಲಸವನ್ನ ಇಂತಹ ಒಬ್ಬ ಅಸಮರ್ಥ ಜಿಲ್ಲಾಧಿಕಾರಿಗಳಿಗೆ ನಾನು ಜಿಲ್ಲಾಧಿಕಾರಿ ಕೈಯಲ್ಲಿ ನಾನು ಕೊಟ್ಟು ಹೇಗೆ ನಾನು ಸುಮ್ಮನೆ ಇರಲಿ? ಒಂದು ಕಡೆ ನನ್ನೂರಿನ ಜನರು, ನಮ್ಮ ಊರಿನ ಜನರು, ನಮ್ಮ ಜಿಲ್ಲೆಯ ಜನರು ತುಂಡು ಸ್ಮಶಾನದ ಭೂಮಿಗಾಗಿ ಮತ್ತೆ ಅವರು ವಾಸ ಮಾಡೋದಕ್ಕೆ ಬೇಕಾಗಿರುವಂತಹ ಮಧುಗಿರಿನಲ್ಲಿ ಬಂದಿದಾರ ನಮ್ಮ ನಾಗಭೂಷಣ್, ಮಧುಗಿರಿನಲ್ಲಿ ವರ್ಷಗಳ ಕಾಲ ಹತ್ತಾರು ನೂರಾರು ದಿನಗಳ ಕಾಲ ಅವ್ರಿಗೆ ಮನೆ ಇಲ್ಲ ಅಂತೇಳಿ ನಿರ್ಗತಿಕರಿಗೆ ಎಲ್ಲೋ ಒಂದ್ ಕಡೆ ಗೂಡಲ್ಲಿ, ಏನು ಸಮುದಾಯ ಭವನಗಳ ಸಂಧಿಗೊಂದಿನಲ್ಲಿ ಜನ ವಾಸ ಮಾಡ್ತಾ ಇರುವಂತ ಜನರಿಗೆ ಕರ್ಕೊಂಡ್ಬಂದು ಅವ್ರಿಗೆ ಮನೆಗಳು ಕೊಡ್ಬೇಕು ಅಂತ ಹೇಳಿ ನಮ್ಮ ನಾಗಭೂಷಣ್ ಅವರು ನೂರಾರು ದಿನಗಳ ಕಾಲ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. DC ಅವ್ರಿಗೆ ಗೊತ್ತಿಲ್ವಾ ಸರ್ಕಾರಿ ಭೂಮಿಯ ಅಗತ್ಯತೆ ಎಷ್ಟಿದೆ ಇಲ್ಲಿ? ಸರ್ಕಾರಿ ಭೂಮಿ ಇವತ್ತು ತುಂಡು ಭೂಮಿಗಾಗಿ ಜನ ಇವತ್ತು ಎಷ್ಟೆಲ್ಲ ಕಣ್ಣೀರಾಗ್ತಾ ಇದ್ದಾರೆ, ಎಷ್ಟೆಲ್ಲ ನೋವಲ್ಲಿ ನರಳ್ತಾ ಇದ್ದಾರೆ ಅನ್ನೋದು DC ಅವ್ರಿಗೆ ಗೊತ್ತಿಲ್ವಾ? ಇಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಅಯೋಗ್ಯತೆಯ ಕಾರಣಕ್ಕೆ, ಅಸಮರ್ಥತೆಯ ಕಾರಣಕ್ಕೆ, ಅದಕ್ಷತೆಯ ಕಾರಣಕ್ಕಾಗಿ ಅಥವಾ ನಿಮಗೆ ರಾಜಕಾರಣಿಗಳ ಕೃಪಾ ಕಟಾಕ್ಷ ಇದೆ ಅನ್ನೋ ಕಾರಣಕ್ಕಾಗಿ ನೀವು ಬೇಕಾಬಿಟ್ಟಿ ಮಾಡ್ಬೋದು ಅಂತ ಅಂದ್ರೆ ನಿಮ್ಮನ್ನ ಪ್ರಶ್ನೆ ಮಾಡೋದಕ್ಕೆ ಜನ ಇದ್ದಾರೆ.
ಜಿಲ್ಲೆನಲ್ಲಿ ನೀವು ಮಾಡುವಂತಹ ಇಂತಹ ಎಲ್ಲ ಮೋಸ, ಅಕ್ರಮ, ಅನ್ಯಾಯ ನೋಡಿ, ನಿಮ್ಮನ್ನ ಕಾಯೋದಕ್ಕೆ ರಾಜಕಾರಣಿ ಇರ್ಬೋದು, ನಮ್ಮನ್ನ ಕಾಯೋದಕ್ಕೆ, ನಮ್ಮ ಹೋರಾಟವನ್ನ ಕಾಯೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಇದೆ ಅನ್ನೋದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು ಅಧಿಕಾರಿಗಳು ಮತ್ತೆ ಇಲ್ಲಿರುವಂತಹ ಪೊಲೀಸರು. ಅದಕ್ಕೆ ನಾನು ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ನೀವು ನಮ್ಮ ಹಕ್ಕುಗಳನ್ನ ಕಾಪಾಡುವಂತಹ ಕೆಲಸ ಮಾಡಿ. ಇವತ್ತಿನ ನಮ್ಮ ಏನು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಬೇಕು, ಮತ್ತೆ ಅವರನ್ನ ಕೇಳಬೇಕು, ಅವ್ರಿಗೆ ಸನ್ಮಾನ ಮಾಡಬೇಕು. ಮನವಿ ಹಾಳಾಗುವಲ್ಲಿ ಸನ್ಮಾನ ಮಾಡಬೇಕು. ಆಮೇಲೆ ಸನ್ಮಾನದ ವಿಚಾರಕ್ಕೆ ಬರೋಣ. ಸನ್ಮಾನ ನಾನು ಆಗ್ಲೇ ತೋರಿಸ್ದೆ. ಇಲ್ಲಿ ಆನೇಕಲ್ಲಿ ಸರ್ಜಾಪುರದ ಒಬ್ಬ ಭ್ರಷ್ಟ ಇನ್ಸ್ಪೆಕ್ಟರ್ಗೆ ನಿನ್ನೆ ಮೊನ್ನೆ ಹೋಗಿ ರೌಡಿ ಎಲಿಮೆಂಟ್ಸ್ಗಳು ಹೋಗಿ ಸನ್ಮಾನ ಮಾಡಿದ್ದಾರೆ. ಅವರು ಆನೇಕಲ್ಲಿನ ಪೊಲೀಸರ DCP ಅವ್ರದ್ದಾಗ್ಲಿ ಅಥವಾ SP ಅವ್ರದ್ದಾಗ್ಲಿ ಯಾರ್ದಾದ್ರೂ ಮನವಿ ತೆಗೆದುಕೊಂಡು ಅವ್ರು ಹೋಗಿ ಸನ್ಮಾನ ಮಾಡಿದಾರಾ? ಈಗ ಪೊಲೀಸರು ನಮಗೆ ಹೇಳ್ತಾ ಇರೋದು, ನೀವು DC ಅವ್ರಿಗೆ ಸನ್ಮಾನ ಮಾಡ್ತೀರಿ ಅಂತ ಅಂದ್ರೆ ನೀವು ಶುಭ ಕಲ್ಯಾಣ್ ಅವರ ಒಪ್ಪಿಗೆಯನ್ನು ತೆಗೆದುಕೋಬೇಕು ಅಂತ. ನನ್ನ DC, ನನ್ನ ಜಿಲ್ಲೆಯ ಜಿಲ್ಲಾಧಿಕಾರಿ ಆಗಿರುವಂತವರ ಕಚೇರಿಗೆ ಹೋಗಿ ಅವರನ್ನ ಭೇಟಿ ಮಾಡೋದಕ್ಕೆ, ಅವರನ್ನ ಮಾತಾಡೋದಕ್ಕೆ, ಮತ್ತೆ ಅವರಿಗೆ ಗೌರವ ಕೊಡೋದಕ್ಕೆ, ಸನ್ಮಾನ ಮಾಡೋದಕ್ಕೆ, ಜೈಕಾರ ಹಾಕೋದಕ್ಕೆ ನಾನು ಈ ನೆಲದಲ್ಲಿ ಒಂದು ಸಂವಿಧಾನ ಇರುವಂತಹ, ಪ್ರಜಾಪ್ರಭುತ್ವ ಇರುವಂತಹ ಒಂದು ದೇಶದಲ್ಲಿ ಯಾರ ಪರ್ಮಿಷನ್ ಅನ್ನ ಯಾಕೆ ತೆಗೆದುಕೋಬೇಕು ಅಂತ ಹೇಳಿ ನಮ್ಮ ಹಕ್ಕುಗಳನ್ನ ಕಾಪಾಡೋದಕ್ಕೆ ಇರುವಂತಹ ಪೊಲೀಸರು ಕೂಡ ಉತ್ತರ ಕೊಡ್ಲೇಬೇಕು, ಅವರು ಕೂಡ ಉತ್ತರ ಕೊಡ್ಬೇಕಾಗುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಇವತ್ತು ಪ್ರತಿಭಟನೆ ಇಲ್ಲ, ಧಿಕ್ಕಾರದ ಘೋಷಣೆಗಳಿಲ್ಲ, ಅವ್ರನ್ನ ಅವಾಚ್ಯ ಶಬ್ದಗಳಿಂದ ನಾವು ಬೈಯೋದಿಲ್ಲ, ಏನು ಮಾಡೋದಿಲ್ಲ, ಹಿಂಸೆಗಿಳಿಯೋದಿಲ್ಲ, ಯಾವುದೇ ತರಹದ ಗಲಾಟೆ ಗೊಂದಲ ಏನೂ ಮಾಡೋದಿಲ್ಲ. ಇಷ್ಟೆಲ್ಲ ಪೊಲೀಸರಿಗೆ ಕೆಲಸ ಕೊಡುವಂತಹ ಯಾವುದೇ ಕೆಲಸಕ್ಕೆ, ಯಾವುದೇ ಅಹಿತಕರ ಮತ್ತೆ ಕಾನೂನು ಬಾಹಿರವಾದಂತಹ ಕೆಲಸಕ್ಕೆ KRS ಪಕ್ಷದವರು ಹಿಂದಿನಿಂದನೂ ಯಾವ ರೀತಿಯಲ್ಲಿ ಶೀಲ ಮತ್ತೆ ಶಿಸ್ತನ್ನ ಕಾಪಾಡ್ಕೊಂಡು ಬಂದಿದ್ದಾರೆ, ಅದೇ ರೀತಿಯಾಗಿ ನಮ್ಮ ಶೀಲ ಮತ್ತು ಶಿಸ್ತನ್ನ ಕಾಪಾಡಿಕೊಂಡು ಇವತ್ತಿನ ಪೊಲೀಸರು, ನಮ್ಮ ಪೊಲೀಸರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮವರೇ ಪೊಲೀಸ್ ಆಗಿರೋದ್ರಿಂದ ಆ ಪೊಲೀಸರಿಗೂ ಯಾವುದೇ ತರದ ಉಪಟಳ ಅನ್ನೋ ಮಾತನ್ನ ಹೇಳಿದ್ರು. ಆ ತರದ ಯಾವುದೇ ಉಪಟಳವನ್ನ ನಾವು ಅವ್ರಿಗೆ ಕೊಡೋದಿಲ್ಲ. ಉಪಟಳ ಅಲ್ಲ ಅದು, ಉಪದ್ರ ಅಲ್ಲ ಅದು. ಗಾಂಧೀಜಿಯವರು ಬಾತ್ರೂಮ್ ಅನ್ನ ಸ್ವಚ್ಛ ಮಾಡ್ತಾ ಇದ್ರು, ಬ್ರಿಟಿಷ್ ಅವರ ಕಾಲ್ಗೂ ಬಿದ್ದಿದ್ರು. ಶಾಂತಿ ಮತ್ತು ಅಹಿಂಸೆಯಲ್ಲಿ ಯಾವ ರೀತಿಯಾಗಿ ನಾವು ಗೆಲ್ಬಹುದು ಅನ್ನೋದನ್ನ ಗಾಂಧೀಜಿ ತೋರಿಸ್ಕೊಟ್ಟಿರುವಂತಹ ಸ್ಫೂರ್ತಿಯಲ್ಲಿ ನಾವು ಇವತ್ತು ನಿಮ್ ಕಾಲಿಗೆ ಬೀಳ್ತೀನಿ ಅಂತ ಹೇಳ್ತಾ ಇರೋದು. ಕಾಲಿಗೆ ಬೀಳೋದನ್ನು ಉಪದ್ರವ ಅಂತ ನೀವು ಭಾವಿಸ್ತೀರಿ ಅಂತ ಅಂದ್ರೆ ನೀವು ಯಾವ ತರ ಯೋಚನೆ ಮಾಡ್ತಿದ್ದೀರಿ ಅನ್ನೋದು ನನ್ಗೂ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ಆ ತರದ ಒಂದು ವಿಭಿನ್ನವಾದಂತಹ ಮತ್ತೆ ಶುಭ ಕಲ್ಯಾಣ್ ಅವರು ತಿದ್ಕೋಬೇಕು, ಸರಿ ಹೋಗ್ಬೇಕು. ಇದು ಒಬ್ಬ ಹೆಣ್ಣುಮಗಳು, ನಾನು ನನ್ನ ಅಕ್ಕ ತಂಗಿನೋ ನಮ್ಮ ಅಮ್ಮನೋ ಯಾರಾದ್ರೂ ತಪ್ಪು ಮಾಡಿದಾಗ ನಾನು ಅವ್ರಿಗೆ ತಿದ್ದಿ ಅವ್ರು ಸರಿ ಹೋಗ್ಲಿ ಅಂತ ಮಾಡೋ ಕೆಲಸ ಇದು. ನಾವು ಇವತ್ತು ಅವ್ರಿಗೆ ಅವಮಾನ ಮಾಡಿ ಏನೋ ಅದರಿಂದ ವಿಕೃತ ಆನಂದವನ್ನ ನಾವು ಅನುಭವಿಸಬೇಕು ಅಂತ ಹೇಳಿ ನಾವು ಯಾರು ಇಲ್ಲಿ ಬಂದಿಲ್ಲ.
ಶುಭ ಕಲ್ಯಾಣ್ ಅವರು ಏನಿದ್ದಾರೆ ಅವ್ರಿಗೆ ಅವ್ರ ತಪ್ಪಿನ ಅರಿವಾಗಬೇಕು. ಮುಂದಿನ ದಿನಗಳಲ್ಲಿ ತುಮಕೂರು ಜಿಲ್ಲೆನಲ್ಲಿ ಅಥವಾ ಇನ್ಯಾವುದೋ ಜಿಲ್ಲೆಗೆ ಹೋಗಿ ಅವರು ಆಡಳಿತವನ್ನು ಕೊಡಬೇಕು ಅಂತ ಅಂದ್ರೆ, ಅಥವಾ ಇವಾಗ ನಾವು ಶುಭ ಕಲ್ಯಾಣ್ ಅವ್ರಿಗೆ ಏನೂ ಮಾತಾಡ್ಲಿಲ್ಲ, ಏನೋ ಸರ್ಕಾರ DI ಮಾಡುತ್ತೆ, ಇನ್ನೇನೋ ತನಿಖೆ ಎನ್ಕ್ವೈರಿ ಮಾಡುತ್ತೆ, ಅಲ್ಲಲ್ಲೇ ಲಂಚ ಗಿಂಚ ಇನ್ನೇನೋ ಮಾಡ್ಕೊಂಡು ಇವತ್ತಿನ ವ್ಯವಸ್ಥೆಯಲ್ಲಿ ಮುಚ್ಚಾಕೊಂಡ್ಬಿಡ್ತಾರೆ. ನಾಳೆ ದಿವಸ ಶುಭ ಕಲ್ಯಾಣ್ ಅವರು ಇನ್ನೊಂದು ಜಿಲ್ಲೆಗೆ ಹೋದ್ರು, ಇನ್ನೊಂದು ಜಿಲ್ಲೆಗೆ ಹೋಗಿ ಅಲ್ಲೂ ಕೂಡ ಇಂಥ ಕಕ್ಕ ತಿನ್ನೋ ಕೆಲಸನೇ ಮಾಡಿದ್ರು, ಸಿಗಾಕೊಂಡ್ರು ರೆಡ್ ಹ್ಯಾಂಡ್ ಆಗಿ ಅಂತ ಅನ್ಕೊಳ್ಳಿ ಲೋಕಾಯುಕ್ತ ಕೈಗೆ. ಏನಾಗುತ್ತೆ? ಅವರ ಮನೆಯವ್ರಿಗೆ, ಕುಟುಂಬದಸ್ಥರಿಗೆ, ಅವರ ಮಕ್ಕಳಿಗೆ ಯಾರಾಗ್ತಾರೆ? ಸಿಕ್ಕಾಕೊಂಡು ನಾಳೆ ದಿವಸ ಶುಭ ಕಲ್ಯಾಣ ಇಂಥದ್ದೇ ಚಾಳಿಯನ್ನ ಮುಂದುವರಿಸಿ ಇನ್ಯಾವುದೋ ಊರಲ್ಲಿ ಲಂಚ ತೆಗೆದುಕೊಂಡು ಸಿಕ್ಕಾಕೊಂಡು ಜೈಲಿಗೆ ಹೋದ್ರೆ ಶುಭ ಕಲ್ಯಾಣ್ ಅವರ ಮಾನ ಮರ್ಯಾದೆ ಏನಾಗುತ್ತೆ? ಇವತ್ತು ನಾವು ಮಾಡ್ತಾ ಇರೋದ್ರಿಂದ ಅವ್ರ ಮಾನ ಮರ್ಯಾದೆ ಹೋಗ್ತಾ ಇಲ್ಲ. ಭವಿಷ್ಯದಲ್ಲಿ ಅವರ ನಡವಳಿಕೆ ಹಿಂಗೆ ಇದ್ದು ಅವರು ಈ ತರದ ಕೆಲಸಗಳನ್ನ ಮಾಡಿದ್ರೆ ಅದರಿಂದ ಆಗುವಂತಹ ಅನಾಹುತಗಳಿಂದ ಅವರ ಮಾನ ಮರ್ಯಾದೆ ಹೋಗುತ್ತೆ, ಅವರ ಕುಟುಂಬಸ್ಥರು ಬೀದಿಗೆ ಬೀಳ್ತಾರೆ ಅನ್ನುವುದನ್ನ ಅವ್ರಿಗೆ ಎಚ್ಚರಿಸೋದಕ್ಕೆ ಆ ತಾಯಿ ಮಹಾತಾಯಿ ತಿದ್ಕೊಂಡು ಸರಿ ಹೋಗ್ಲಿ ಅಂತ ಹೇಳಿ ಅವ್ರಿಗೆ ಮನವಿ ಮಾಡೋದಕ್ಕೆ, ಅವರ ಒಳಗಿನ ಆತ್ಮವನ್ನ ಜಾಗೃತಿಗೊಳಿಸೋದಕ್ಕೆ ನಾವು ಇವತ್ತು KRS ಪಕ್ಷದಿಂದ ಈ ವಿನೂತನವಾದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಹೊರತು ನಾವು ಯಾರೂನು ಇವತ್ತು ಆಗ್ಲೇ ಹೇಳಿದಂಗೆ ನಮ್ಮ ವಿಕೃತ ಆನಂದಕ್ಕಾಗ್ಲಿ, ಅವ್ರಿಗೆ ನೋವು ಕೊಡ್ಬೇಕಂತಾಗ್ಲಿ, ಪೊಲೀಸರಿಗೆ ಕಿರಿಕಿರಿ ಉಪದ್ರವ ಕೊಡ್ಬೇಕಂತಾಗ್ಲಿ ಇನ್ಯಾವುದಕ್ಕೂ ಅಲ್ಲ. ಇದು ಕೇವಲ ಸಮಾಜದ ಹಿತ ಮತ್ತೆ ಕಾಳಜಿಯ ಕಾರಣಕ್ಕಾಗಿ ಅಷ್ಟೇ ನಾವು ಇದನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಪೊಲೀಸರು ನಮ್ಗೆ ಸಹಕಾರ ಮಾಡ್ಕೊಡ್ಬೇಕಂತ ಹೇಳಿ ಕೇಳ್ಕೊತಾ ನಾವು ಮುಂದಿನ ಏನು ಅಂತ ನೋಡ್ತೀವಿ. Thank you.